ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಕುಮಟಾ ಇವರ ಆಶ್ರಯದಲ್ಲಿ ಕುಮಟಾ ವಲಯ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಹದಿನಾಲ್ಕು ವರ್ಷ ವಯೋಮಿತಿಯ ವಿದ್ಯಾರ್ಥಿಗಳ ಕ್ರೀಡಾಕೂಟ ಕುಮಟಾದ ಮಣಕಿ ಮೈದಾನದಲ್ಲಿ ನೆರವೇರಿತು. ಕ್ರೀಡಾಕೂಟಕ್ಕೆ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಕೆ ಶೆಟ್ಟಿಯವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಮ್ಮ ತಾಲೂಕಿನಲ್ಲಿ ಯಾವುದೇ ಸರ್ಕಾರಿ ಕ್ರೀಡಾಂಗಣ ಇಲ್ಲ. ಈ ಹಿನ್ನೆಲೆಯಲ್ಲಿ ಮೂರೂರು ಗುಡ್ಡದ ಮೇಲೆ ಇರುವ ಸುಮಾರು ಹದಿನೈದು ಎಕರೆ ಅರಣ್ಯ ಪ್ರದೇಶವನ್ನು ನಾವು ಪಡೆದು ಉತ್ತಮವಾದ ಕ್ರೀಡಾಂಗಣ ನಿರ್ಮಿಸುವ ಕುರಿತಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡುತ್ತೇನೆ ಎಂದರು. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿಗೆ ಉತ್ತಮವಾದ ಕ್ರೀಡಾಂಗಣದ ವ್ಯವಸ್ಥೆ ಮಾಡಿ ಹೊರಾಂಗಣ ಹಾಗೂ ಒಳಾಂಗಣ ಕ್ರೀಡಾ ವಿಭಾಗ ಮಾಡುವ ಕುರಿತಂತೆ ಅರಣ್ಯ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉದಯ್ ನಾಯ್ಕ್ ಹಾಗೂ ಎಲ್ಲ ಶಿಕ್ಷಕ ವೃಂದದವರು, ಪಾಲಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅನ್ನುವಂಥದ್ದು ಸರ್ಕಾರದ ವತಿಯಿಂದ ಕ್ರೀಡಾಂಗಣ ಇಲ್ಲ. ಇದು ಗಿಬಾಯಿ ಸ್ಕೂಲ್ನವ್ರದ್ದು. ಇವರು ಯಾವುದೇ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಸ್ವಲ್ಪ ಹಿಂದೇಟು ಹಾಕ್ತಾ ಇದ್ದಾರೆ, ಯಾವ ಕಾರಣನೂ ಗೊತ್ತಿಲ್ಲ. ಅವರ ಸಹಕಾರ ಕೇಳಿದ್ದೆ ನಾನು, ಶಿರೀಶ್ ನಾಯಕ್ರ ಹತ್ರ ಮಾತಾಡಿದೆ. ಅವರು ನಿಮ್ಮ ಏನು ಡಿ ಪಿ ಆರ್ ಕೊಡಿ, ಅದರ ನಂತರ ಮಾತಾಡ್ತೇನೆ ಅನ್ನುವಂಥದ್ದನ್ನ. ಆದ್ರೆ ನಾನು ಈಗಾಗಲೇ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಅಧಿಕಾರಿಗಳ ಜೊತೆ ಮಾತನಾಡಿ ಮೂರೂರು ಗುಡ್ಡದ ಮೇಲೆ ಸುಮಾರು ಹದಿನೈದು ಎಕರೆ ಹದಿನೈದು ಎಕರೆ ಅರಣ್ಯ ಇಲಾಖೆಯ ಜಾಗವನ್ನ ನಾವು ಪಡ್ಕೊಂಡು ಅಲ್ಲಿ ಉತ್ತಮವಾದಂತ ಕ್ರೀಡಾಂಗಣವನ್ನ, ಕ್ರೀಡಾಂಗಣ ಅಂತ ಹೇಳಿದ್ರೆ ಕ್ರಿಕೆಟ್ ಹೊರತುಪಡಿಸಿ ರನ್ನಿಂಗಿಗೆ ಟ್ರ್ಯಾಕ್ ಗಳನ್ನ ನಿರ್ಮಾಣ ಮಾಡುವಂಥದ್ದು ಮತ್ತು volleyball, indoor games, table tennis, badminton, ball badminton, high jump, long jump, ಇದೆಲ್ಲದಕ್ಕೂ ಅನುಕೂಲ ಆಗುವ ದೃಷ್ಟಿಯಲ್ಲಿ ಸುಮಾರು ಹದಿನೈದು ಎಕರೆ ಜಾಗ ಈಗಾಗಲೇ ನೋಡ್ಕೊಂಡು ಬಂದಿದ್ದೇನೆ. ನಾನು ಡಿ ಎಫ್ ಅವ್ರ ಹತ್ರ ಮಾ ಕರೆಸು ಮಾತನಾಡಿದ್ದೇನೆ, ಸಂಬಂಧಪಟ್ಟಂತ ಮುಖ್ಯಸ್ಥರ ಜೊತೆ ಸಹ ಮಾತಾಡಿದ್ದೇನೆ. ನನ್ನ ಈ ಒಂದು ಪೀರಿಯಡ್ನ ಒಳಗಡೆ ಅದನ್ನು ಮಾಡಿ ನಿರ್ಮಾಣ ಮಾಡಬೇಕು ಅಂತ ಸ್ವಲ್ಪ ಕಷ್ಟದ ಕೆಲಸ ಇದೆ, ಅದಕ್ಕೆ ಹಣಕಾಸಿನ ಸಮಸ್ಯೆನೂ ಬೇಕಾಗ್ತದೆ. ಅದರ ನಂತರ ನಾನು ಹೊಲನಗದ್ದೆ ಕಡ್ಲೆಯಲ್ಲಿ ಸಹ ಗ್ರೌಂಡ್ ಬಹಳ ಉತ್ತಮವಾದಂತ ಗ್ರೌಂಡ್ ಇತ್ತು, ಅಲ್ಲಿ ಮಾಡ್ಬೋದು ಅನ್ನುವಂತ ವಿಚಾರವನ್ನು ಮಾಡಿದೆ, ತಗೊಂಡೋಗಿ ಅಧಿಕಾರಿಗಳಿಗೆ ತೋರಿಸಿದೆ. ಆಮೇಲೆ ಕೊನೆಗೆ ನನಗೆ ಅನಿಸ್ತು, ಅಲ್ಲಿ ನಾವು ಇಂಡೋರ್ ಗೇಮ್ಸ್ಗೆ ಯಾವುದೇ ಅಲ್ಲಿ ಮಾಡಿದ್ರೆ ವಾಲಿಬಾಲ್ ಇರ್ಬೋದು ಅಥವಾ ಬ್ಯಾಡ್ಮಿಂಟನ್, ಟೇಬಲ್ ಟೆನ್ನಿಸ್, ಬೇರೆ ಯಾವುದೇ ಮಾಡಿದ್ರು ಅಲ್ಲಿಯ ಜನಸಮೂಹಕ್ಕೆ ಅಲ್ಲಿ ಕ್ರೀಡಾ ಕ್ರಿಕೆಟ್ ಬಿಟ್ರೆ ಬೇರೆ ಯಾವುದಕ್ಕೂ ಅವ್ರು ಪರ್ಮಿಷನ್ ಕೊಡೋದಿಲ್ಲ ಅಂತ ತಿಳಿದು ಅದನ್ನ ಡ್ರಾಪ್ ಮಾಡಿದ್ದೇನೆ. ಮೂರೂರು ಗುಡ್ಡದ ಮೇಲೆ ಮಾಡಬೇಕು ಅನ್ನುವಂಥದ್ದನ್ನ ಅದನ್ನು ಮಾಡಿದ್ರೆ ಬಹುಶಃ ಏನು ಕ್ರೀಡಾಪಟುಗಳು ನಾವು ಸಾಕಷ್ಟು ಸಾರಿ ಬಂದು ಕೇವಲ ಭಾಷಣವನ್ನ ಮಾಡಿಕೊಂಡು ಹೋಗ್ತೇವೆ ಬಿಟ್ರೆ ಅವರಿಗೆ ಬೇಕಾದಂತ ಸವಲತ್ತನ್ನ ಕೊಡುವಂತದ್ರ ಬಗ್ಗೆ ನಾವು ಪ್ರಾಮಾಣಿಕವಾದಂತ ಪ್ರಯತ್ನ ನಾವು ಇಲ್ಲಿ ತನಕ ನಾವು ಯಾರು ಮಾಡ್ಲಿಕ್ಕೆ ಆಗ್ಲಿಲ್ಲ ಎನ್ನುವಂಥದ್ದನ್ನ ನಾವು ಅನೇಕ ಸಂದರ್ಭದಲ್ಲಿ ಹೇಳ್ತೇವೆ. ಮನುಷ್ಯ ಆ, ಎಷ್ಟೇ ಶ್ರೀಮಂತ ಇರ್ಲಿ ಅಥವಾ ಎಷ್ಟೇ ಬುದ್ಧಿವಂತ ಇರ್ಲಿ, ಆರೋಗ್ಯ ಚೆನ್ನಾಗಿ ಇಲ್ಲದೇ ಇದ್ರೆ ಅವನ ಬುದ್ಧಿವಂತಿಕೆ, ಅವನ ಶ್ರೀಮಂತಿಕೆ ಏನೂ ಪ್ರಯೋಜನ ಆಗುದಿಲ್ಲ ಅನ್ನುವಂಥದ್ದನ್ನ ನಾವು ಭಾಷಣದಲ್ಲಿ ಹೇಳ್ತೇವೆ. ಅದು ಸತ್ಯ. ಯಾಕೆಂದ್ರೆ ಇವತ್ತು ಎಷ್ಟೇ ಶ್ರೀಮಂತನ ಹತ್ರ ದುಡ್ಡಿದ್ರೆ ಅವನಿಗೆ ಆರೋಗ್ಯನೇ ಚೆನ್ನಾಗಿಲ್ಲದಿದ್ರೆ ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಅದೇ ಒಂದು ವಿದ್ಯಾರ್ಥಿ ಸಾಕಷ್ಟು ಮಾರ್ಕ್ಸ್ ಗಳನ್ನ ಪಡ್ಕೊಳ್ತಾನೆ, ಎಲ್ಲದೂ ಹೌದು, ಆದ್ರೆ ಅವನಿಗೆ ಆರೋಗ್ಯ ಬಹಳ ಮುಖ್ಯ ಆಗಿರ್ತದೆ. ಆರೋಗ್ಯ ಇಲ್ಲದೆ ನಾವು ಏನನ್ನು ಸಾಧನೆಯನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಹೀಗಾಗಿ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಇಂಥ ಕ್ರೀಡಾಕೂಟ ಅವಶ್ಯಕತೆ ಅನ್ನುವಂಥದ್ದನ್ನ ನಾವು ಅನೇಕ ಸಂದರ್ಭದಲ್ಲಿ ಹೇಳ್ತಾ ಬಂದಿದ್ದೇವೆ. ಕೇವಲ ಈಗ ಏನಾಗ್ತದೆ, ಈಗ ಆ ಕ್ರೀಡಾಪಟುಗಳು ಅವರಿಗೆ ಆಸಕ್ತಿ ಇರ್ತದೆ, ಒಳ್ಳೆಯ ಕ್ರೀಡಾಪಟು ಆಗ್ಬೇಕು ಅನ್ನುವಂಥ ಭಾವನೆಗಳಿರ್ತವೆ. ಆದ್ರೆ ಸರ್ಕಾರ ಎಲ್ಲೋ ಪ್ರತಿ ದಿನ ಶಾಲೆಯಲ್ಲಿ ವಾರಕ್ಕೆ ಎರಡು ಅಥವಾ ಮೂರು ಪೀರಿಯಡ್ಗಳನ್ನ ಅಷ್ಟೇ ಅವರಿಗೆ ಟ್ರೈನಿಂಗ್ ಕೊಡುವಂತದ್ದನ್ನ ಮಾಡ್ತೇವೆ ನಾವು. ಅದು ಸಾಕಾಗುದಿಲ್ಲ ಎನ್ನುವಂಥದ್ದನ್ನ, ಅದಕ್ಕೆ ಇನ್ನೂ ಹೆಚ್ಚಿನ ವ್ಯವಸ್ಥೆಗಳನ್ನ ನಾವು ಸರ್ಕಾರದ ಮೂಲಕ ಮಾಡಿಕೊಟ್ರೆ ಉತ್ತಮವಾದಂತ ಕ್ರೀಡಾಪಟುಗಳು ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ.